ಹರಪನಹಳ್ಳಿ ಪಹಲ್ಗಾಮ್ ಹತ್ಯೆ ಖಂಡಿಸಿ ಮಾಜಿ ಸೈನಿಕರ ನೇತೃತ್ವದಲ್ಲಿ ಪ್ರತಿಭಟನೆ. ಮೇಣದ ಬೆಳಕಿನೊಂದಿಗೆ ಮಡಿದವರಿಗೆ ಶ್ರದ್ಧಾಂಜಲಿ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ಪಹಲ್ಗಾಮ್ದಲ್ಲಿ ಜರುಗಿರುವ ಉಗ್ರರ ದಾಳಿಯನ್ನು ಹರಪನಹಳ್ಳಿಯಲ್ಲಿರುವ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘದವರು, ಜೆಸಿಐ ಗೋಲ್ಡನ್, ಗೃಹ ರಕ್ಷಕ ದಳ, ಎಸ್ಯುಜೆಎಂ ಕಾಲೇಜಿನ ಬೋಧಕ ಸಿಬ್ಬಂದಿ ಸೇರಿದಂತೆ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಖಂಡಿಸಿದ್ದಾರೆ. ಏಪ್ರಿಲ್ ಇಪ್ಪತ್ತೈದರಂದು ಸಂಜೆ ಪಟ್ಟಣದ ಐಬಿ ವೃತ್ತದಿಂದ ಸಾರಿ ಬಸ್ ಡಿಪೋದವರೆಗೆ ಮೇಣದ ಬತ್ತಿ ಹಿಡಿದು ಬೆಳಕಿನ ಮೆರವಣಿಗೆ ಸಾಗಿದ್ದಾರೆ. ದಾಳಿಕೋರ ಉಗ್ರರ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಉಗ್ರರ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿದ್ದ ನಂತರ ಸಂತಾಪ ಸೂಚಿಸಿ ಮೌನಾಚರಣೆಯ ಮೂಲಕ ದಾಳಿಯಲ್ಲಿ ಮಡಿದವರಿಗೆ ಶ್ರದ್ಧಾಂಜಲಿ ಅರ್ಪಿಸಿದ್ದಾರೆ. ನಂತರ ಅಖಿಲ ಕರ್ನಾಟಕ ಮಾಜಿ ಸೈನಿಕರ ಸಂಘ, ಜೆಸಿಐ ಗೋಲ್ಡ್, ಗೃಹ ರಕ್ಷಕ ದಳದ ಪ್ರಮುಖರು, ಎಸ್ಯುಜೆಎಂ ಕಾಲೇಜಿನ ಉಪನ್ಯಾಸಕರು ದಾಳಿ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಮಾತನಾಡಿದರು. ದೇವೇಂದ್ರಪ್ಪ, ಮಂಜುನಾಥ, ರೇಖಪ್ಪ, ಸಂತೋಷಕುಮಾರ, ಹಾಲೇಶ, ಬಸವರಾಜು, ನಟರಾಜ, ಮನೋಹರ, ಕರಿಯಪ್ಪ, ಪ್ರಕಾಶ್, ಜೆಸಿಐನ ಘಟಕದ ವಿಕಾಸ್, ಎಸ್ಯುಜಿ ಕಾಲೇಜಿನ ಬೋಧಕ ಸಿಬ್ಬಂದಿಯವರಾದ ಮೊರಿಗೇರಿ ಹೇಮಣ್ಣ, ಪ್ರಕಾಶ್ ಆಚಾರ್, ಗೃಹ ರಕ್ಷಕ ದಳದ ರಾಮಚಂದ್ರಪ್ಪ ಸೇರಿದಂತೆ ಮತ್ತಿತರರು, ವಿವಿಧ ಸಂಘಟನೆಗಳ ಪದಾಧಿಕಾರಿಗಳು ಹಾಗೂ ಸದಸ್ಯರು, ಮಹಿಳೆಯರು, ಮಕ್ಕಳು, ವಿದ್ಯಾರ್ಥಿಗಳು, ನಾಗರಿಕರು, ಸಾರ್ವಜನಿಕರು ಹಾಗೂ ಅನೇಕ ಯುವಕರು ಭಾಗವಹಿಸಿದ್ರು. ವರದಿ ವಂದೇ ಮಾತರಂ, ವಿಜಿ ವೃಕ್ಷಪೇಂದ್ರ, ಕೂಡ್ಲಿಗಿ.